ಎಲ್ರಿಗೂ ನಮಸ್ಕಾರ. ನಾವಿವತ್ತು ಅಜ್ಜಿ ಮನೆಗೆ ಬಂದಿದ್ವಿ. ಅಮ್ಮ ದೊಡ್ಡದಾಗಿ ರಂಗೋಲಿ ಹಾಕಿ ಶನಿವಾರ ಆಗಿರೋದ್ರಿಂದ ಪೂಜೆಗೆಲ್ಲ ರೆಡಿ ಮಾಡಿ ದೇವ್ರ ಪೂಜೆಗೆ ರೆಡಿ ಮಾಡಿದರು. ಇದೆ ನೋಡಿ ನಮ್ಮ ಹಳ್ಳಿ ಮನೆ. ದೇವಸ್ಥಾನಕ್ಕೆ ಪೂಜೆ ಥರ ಮಾಡೋಕೆ ಅಮ್ಮ ರೆಡಿ ಮಾಡಿದರು. ಹಾಗೆ ನೋಡ್ಕೊಂಡು ಈಚೆ ಬಂದರೆ ಕೋಳಿ. ಯಾವುದಿದು ಕೋಳಿ ಅನ್ಕೊತಾ ಇದ್ದೀರಾ? ಜಗಳ ಆಡೋ ಕೋಳಿ. ಕಾಲು ಎಷ್ಟು ದಪ್ಪ ಇದೆ ಗೊತ್ತಾ? ಅದ್ರ ಕಾಲು ಇಷ್ಟು ದಪ್ಪ ಇದೆ. ನೋಡಿದ ನಮಗೆ ಶಾಕ್ ಆಯಿತು, ಇಷ್ಟು ದಪ್ಪ ಕೋಳಿ ಹಳ್ಳಿಯಲ್ಲಿ ತಾನೇ ಸಾಕ್ತಾರ ಅಂತ ಹೇಳ್ಬಿಟ್ಟು. ಕಪ್ಪದಾಗಿದ್ರು ನೋಡೋಕೆ ಚೆನ್ನಾಗಿತ್ತು. ಹಾಗೆ ಇಲ್ಲಿ ಮೇಕೆ ಮರಿಗಳು. ಹಳ್ಳಿ ಅಂದಮೇಲೆ ಮೇಕೆ ಹಸು ಎಲ್ಲ ಇದ್ದೇ ಇರುತ್ತೆ. ಆದರೆ ಇವ್ರು ಹೋದ ತಕ್ಷಣ welcome ಮಾಡೋ ರೀತಿ ಇರುತ್ತಲ್ಲ, ತುಂಬ ಚೆನ್ನಾಗಿರುತ್ತೆ. ಇಲ್ಲಿಬ್ಬರು ಇದ್ದಾರೆ. ಇವರಿಬ್ಬರು ಇವರಿಬ್ಬರು ಬಂದು ಇಲ್ಲಿ ಅಮ್ಮ ಮಗಳು, ಈ ಅಮ್ಮ ಇದ್ದಾರಲ್ಲ ಇವ್ರ ಮಕ್ಳು ಇವರು. ಸೊ ಅಮ್ಮ ಕೋಳಿ ಮರಿಗಳನ್ನ ಎತ್ತಿಡ್ತಾಯಿದ್ರು, ಯಾಕಂದರೆ ಇಲ್ಲಿ ಕೀರ ಬಂದು ಎಲ್ಲ ತಿಂದ್ಬಿಡುತ್ತೆ ಅನ್ನೋ ಇದಕ್ಕೆ ಸಪ್ರೇಟ್ ಮಾಡಿ ಎತ್ತಿಡ್ತಾಯಿದ್ರು. ಇದು ಹೊಸ್ದಾಗಿ ತೊಗೊಂಬಂದಿರೋದು ಎಮ್ಮೆ. ಎಮ್ಮೆ ಅವ್ರ ಮಗು ಇಲ್ಲಿದ್ದಾರೆ ನೋಡಿ. ಹಳ್ಳಿಗೆ ಬಂದರೆ ಏನೋ ಒಂಥರ ಆ ಪ್ರಾಣಿಗಳ ಜೊತೆಗೆ ನಮ್ಮನ್ನು ನಾವೇ ಮರ್ತೋಗಿರ್ತೀವಿ, ಆ ವಾತಾವರಣ ಎಲ್ಲ. ಇದು ನಮ್ಮ ದನದ ಕೊಟ್ಟಿಗೆ. ಕೋಳಿ ಮರಿಗಳು ಕೂಡ ಇಲ್ಲೇ ಇದ್ವು. ಇನ್ನೂ ನಾಲ್ಕು ಕೋಳಿ ಇದ್ದಾವೆ. ಹಾಗೆ ಇಲ್ಲಿ ಪಕ್ಕದಲ್ಲೇ ಇಟ್ಟಿಗೆ ಗೂಡು ತುಂಬ ವರ್ಷದಿಂದ ಇದೆ, ಹಳೇದಿದು. ಇವರೊಬ್ಬರು ಹಸು ಚಿಕ್ಕವರಿದ್ದಾರೆ. ಇವರು ಅವರಮ್ಮ. ಎಲ್ಲರನ್ನೂ ಮಾತಾಡ್ಸ್ಕೊಂಡು ಹಾಗೆ ಹಾಯ್ ಹೇಳ್ಕೊಂಡು ಪಕ್ಕದಲ್ಲೇ ನೋಡ್ಕೊಂಡು ಬರ್ತಾಯಿದ್ರಿ. ಆ ಟೈಮಲ್ಲಿ ನಾವು ಹಾಗೆ ನಿಮಗೆ ಎಲ್ಲ ನಮ್ಮ ಹಳ್ಳಿ ಮನೆ ತೋರ್ಸೋಣ ಅಂದ್ಕೊಂಡು ಬಂದೆ. ಇಲ್ಲೇ ಪಕ್ಕದಲ್ಲೇ, ಮನೆ ಪಕ್ಕದಲ್ಲೇ ಕಾಕಡ ಹೂವಿನ ಗಿಡ ಹಾಕ್ಕೊಂಡಿದ್ದೀವಿ. ಅಂದರೆ ಹೂವೆಲ್ಲ ಮಾರೋದೇನಿಲ್ಲ, ಹಾಗೆ ಮನೆ ದೇವ್ರಿಗೆ ಪೂಜೆಗೆಲ್ಲ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಹೂಗಳನ್ನ ಹಾಕ್ಕೊಂಡು ಅದೇ ಬೆಳೆಸ್ಕೊಂಡು ಹೋಗ್ತಾ ಇದ್ದಾರೆ ನೋಡಿ. ಆ ನೇಚರೇ ಚಂದ ರೀ ನೋಡೋಕ್ಕೆ. ಹಾಗೆ ಹಲ್ಸಿನ ಮರದಲ್ಲಿ ಹಲಸಿನ ಕಾಯಿಗಳು ಬಿಟ್ಟಿದೆ. ಇನ್ನೂ ಹಣ್ಣಾಗಿರಲಿಲ್ಲ, ಬಟ್ ಹಣ್ಣಾಗುತ್ತೆ. ಆದರೂ ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಆಗಿರುತ್ತೆ. ಪಕ್ಕದಲ್ಲೇ ರಾಗಿ, ರಾಗಿ ಜೊತೆಗೆ ಮಿಶ್ರ ಬೆಳೆ ಮಾಡ್ಕೊಂಡಿದ್ದಾರೆ. ರಾಗಿ ಜೊತೆ ಎಳ್ಳು, ಜೊತೆಗೆ ಅವರೆಕಾಯಿ ಎಲ್ಲನೂ ಹಾಕಿ ಆಲ್ಮೋಸ್ಟ್ ಬಂದಿದೆ. ಇನ್ನೇನು ತೆನೆ ಬರೋ ಟೈಮ್ಗಿದೆ. ನೋಡಿ ಹೇಗಿದೆ ಮನೆ, ಮನೆ ಪಕ್ಕ ಜಮೀನು, ಜಮೀನಲ್ಲಿ ರಾಗಿ, ಪಕ್ಕದಲ್ಲಿ ಹಸು, ಕರು, ಮೇಕೆ. ಆಹಾ, ಇದಕ್ಕಿಂತ ಇನ್ನೇನು ಜೀವನ ಬೇಕು ಹೇಳಿ ಹಳ್ಳಿಯಲ್ಲಿ? ಸೂಪರ್ ಅಲ್ವಾ? ಹಾಗೆ ನೋಡ್ತಾ ನೋಡ್ತಾ ದಿನ ಹೋಗಿದ್ದೇ ಗೊತ್ತಾಗಿಲ್ಲ. ಹಾಂ, ಅಲ್ಲಿಂದ ಮುಗಿಸ್ಕೊಂಡು ವಾಪಸ್ ಮನೆ ಕಡೆ ನಡೆದ್ವಿ.